ನಮಸ್ಕಾರ ವೀಕ್ಷಕರೇ, ನಿನ್ನೆಯಿಂದ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ರಾಜಕೀಯದಲ್ಲಿ ಟ್ರೆಂಡಿಂಗ್ ನಲ್ಲಿದ್ದಾರೆ. ಮುಟ್ಟಿ ನೋಡಿ ಶೇಕ್ ಮಾಡ್ತೀನಿ ಅಂತ ಮಮತಾ ವಾರ್ನಿಂಗ್ ಕೊಟ್ಟಿರೋದು ಬಹಳ ವಿಮರ್ಶೆಗೆ ಒಳಗಾಗ್ತಾ ಇದೆ. ಆದ್ರೆ ಈ ಹೊತ್ತಲ್ಲಿ ಇಷ್ಟು ವರ್ಷಗಳ ಕಾಲ ಬಂಗಾಳದಲ್ಲಿ ಹೇಗೆ ಎಲೆಕ್ಷನ್ ನಡೀತಾ ಇತ್ತು ಅನ್ನೋದನ್ನ ಬಿಜೆಪಿ ಎಂಪಿಯೊಬ್ಬರು ಬಿಚ್ಚಿಟ್ಟಿದ್ದಾರೆ. ಅವರು ಹೇಳಿರೋ ವಿಷಯ ಕೇಳಿದ್ರೆ ಭಾರತದಲ್ಲಿ ಇಂಥದ್ದೆಲ್ಲ ನಡೀತಾ ಇದೆಯಾ ಅಂತ ಎಲ್ಲರೂ ಅಚ್ಚರಿ ಹಾಗೂ ಆತಂಕಕ್ಕೊಳಗಾಗ್ತಾ ಇದ್ದಾರೆ. ಏನೋ ಇದೇ ಹೊತ್ತಲ್ಲಿ ಮಮತಾಗೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುವ ಘಟನೆ ನಡೆದಿದೆ. ಎಸ್ಐಆರ್ಗೆ ವಿರೋಧಿಸೋದಕ್ಕೆ ಸಾಧ್ಯವಾಗದೆ ಬಿಎಲ್ಒಗಳ ನೆಪ ಇಟ್ಕೊಂಡು ಹೊಸ ಕ್ಯಾಂಪೇನ್ ಶುರುವಾಗಿತ್ತು. ಹಲವು ರಾಜ್ಯಗಳಲ್ಲಿ ಒಂದೇ ರೀತಿಯ ಆರೋಪ ಕೇಳಿ ಬಂದಿತ್ತು. ಆದ್ರೆ ಅದರ ಮೂಲ ಯಾವುದು ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಬಂಗಾಳದಲ್ಲಿ ಈ ವಿಚಾರ ಇನ್ನೂ ಗಂಭೀರ ಸ್ವರೂಪ ಪಡೆದಿದ್ದು ಕೇಂದ್ರ ಸರ್ಕಾರ ಎಂಟ್ರಿ ಕೊಡಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ರಾಜಕೀಯ ಅನ್ನೋದು ಹೇಗೆ ಶುರುವಾಯಿತು ಅಂತ ಒಮ್ಮೆ ತಿರುಗಿ ನೋಡಿ. ಸರಳವಾಗಿ ಹೇಳೋದಾದ್ರೆ ಸಮಾಜದ ಅಭಿವೃದ್ಧಿಗಾಗಿ ಜನರಿಂದ ಆಯ್ಕೆಯಾಗಿ ಬರೋನೇ ಜನನಾಯಕ ಅನ್ನೋದನ್ನ ಹೇಳ್ಬೋದು. ಇದರಲ್ಲೀಗ ಸಮಾಜದ ಅಭಿವೃದ್ಧಿ ಅನ್ನೋದು ಡಿಲೀಟ್ ಆಗ್ಬಿಟ್ಟಿದೆ. ಜನರಿಂದ ಆಯ್ಕೆ ಆಗ್ಬೇಕು ಅನ್ನೋದಕ್ಕಿಂತಲೂ ಜನನಾಯಕ ಆಗ್ಬೇಕು ಅನ್ನೋದನ್ನ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ. ಗೆಲ್ಲೋದಕ್ಕೆ ಜನ ಬೇಕು, ಒಂದು ಸಲ ಗೆದ್ಮೇಲೆ ಮುಗೀತು ನಿಂದೆ ಹವಾ ಅನ್ನೋದನ್ನ ರಾಜಕಾರಣಿಗಳು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇದರ ಇನ್ನೊಂದು ಹಂತವೇ ಹೇಗಾದ್ರೂ ಗೆಲ್ಲು, ಒಟ್ನಲ್ಲಿ ಗೆಲ್ಲು, ಗೆದ್ದ ಮೇಲೆ ನಿನ್ನನ್ನ ಕೇಳೋರು ಯಾರು ಅನ್ನೋದು. ಇದನ್ನ ಪಾಲಿಸಿಕೊಂಡು ಬರ್ತಾ ಇರೋ ರಾಜಕಾರಣಿಗಳೆಲ್ಲ ಅಡ್ಡದಾರಿ ಹಿಡಿತಾರೆ ಅನ್ನೋದು ಗೊತ್ತಿರೋದೆ. ಆದ್ರೆ ಬಂಗಾಳದಿಂದ ಬಂದಿರೋ ಸುದ್ದಿಯನ್ನ ಕೇಳಿದ್ರೆ ಬೇರೆ ರಾಜ್ಯದ ಜನರು ಬೆಚ್ಚಿ ಬೀಳೋ ಹಾಗಿದೆ. ಎಸ್ಐಆರ್ ಪ್ರಕ್ರಿಯೆಯನ್ನ ದೇಶಪ್ರೇಮಿಗಳೆಲ್ಲ ಸ್ವಾಗತಿಸ್ತಾ ಇರೋ ಹೊತ್ತಲ್ಲಿ ಕೆಲವರಿಂದ ಅಪಸ್ವರ ಬರ್ತಾ ಇದೆ. ಅದರಲ್ಲಿ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಕೂಡ ಒಬ್ರು. ಈ ಕುರಿತಂತೆ ಮಾತನಾಡೋ ಎಂಪಿ ಬ್ರಿಜಲಾಲ್, ಬಂಗಾಳದಲ್ಲಿ ಎಲೆಕ್ಷನ್ ಹೇಗೆ ನಡೀತಾ ಇತ್ತು ಅನ್ನೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಬಿಜೆಪಿ ಕಾರ್ಯಕರ್ತರು ಹಾಗೂ ಬಿಜೆಪಿಗೆ ಯಾರೆಲ್ಲ ವೋಟ್ ಹಾಕ್ತಾರೆ ಅನ್ನೋದನ್ನ ತಿಳಿದುಕೊಳ್ಳೋ ಮಮತಾ ಪಕ್ಷ ಆ ಎಲ್ಲಾ ಬಿಜೆಪಿ ಬೆಂಬಲಿಗರ ಮನೆಯನ್ನ ಟಾರ್ಗೆಟ್ ಮಾಡುತ್ತೆ. ವೋಟಿಂಗ್ ದಿನ ಬೆಳಗ್ಗೆ ಎಲ್ಲರ ಮನೆ ಮುಂದೆ ಬಿಳಿ ಸೀರೆ, ಸ್ವೀಟ್, ತೆಂಗಿನಕಾಯಿ ಇಟ್ಟು ಬರ್ತಾರೆ. ಈ ಮೂಲಕ ಬಿಜೆಪಿಗೆ ನೀವು ವೋಟ್ ಹಾಕಿದ್ರೆ ನಿನ್ನ ಗಂಡನನ್ನ ಕೊಲ್ತೀವಿ, ನೀನು ವಿಧವೆ ಆಗ್ತೀಯಾ ಅಂತ ಪ್ರತಿ ಮನೆಯ ಗೃಹಿಣಿಗೆ ಸಂದೇಶ ಕೊಡ್ತಾ ಇದ್ರು. ಈ ಭಯಕ್ಕೆ ಎಲ್ಲರೂ ಮಮತಾ ಬ್ಯಾನರ್ಜಿಗೆ ವೋಟ್ ಹಾಕ್ತಾ ಇದ್ರು ಅನ್ನೋದನ್ನ ಹೇಳಿದ್ದಾರೆ. ಅಬ್ಬಬ್ಬಾ, ಇದನ್ನ ಕೇಳೋದಕ್ಕೆ ಇಷ್ಟು ಆತಂಕಕಾರಿಯಾಗಿದೆ ಅಂದ್ರೆ ಇನ್ನು ಅನುಭವಿಸಿದವರ ಕತೆ ಹೇಗಿರ್ಬೋದು. ಕಣ್ಣಾರೆ ಕಂಡಿದ್ದೀನಿ ಅಂತ ಹೇಳೋ ಬ್ರಿಜಲಾಲ್ ಈ ವಿಚಾರವನ್ನ ಬಹಿರಂಗಪಡಿಸ್ತಾ ಇದ್ರೆ ಹಳೆ ಸಿನಿಮಾಗಳು ನೆನಪಾಗುತ್ತೆ. ಮಮತಾ ಆಡಳಿತದಲ್ಲಿ ಬಂಗಾಳ ಗೂಂಡಾ ರಾಜ್ಯ ಆಗಿದೆ ಅನ್ನೋದು ಇಂದು ನಿನ್ನೆಯ ಸುದ್ದಿ ಅಲ್ಲ, ಜನಸಾಮಾನ್ಯರಿಗೂ ಅದರ ಅರಿವಿದೆ. ಆದ್ರೆ ಈ ಮಟ್ಟಕ್ಕೆ ಇಳಿದು ಗೆಲ್ತಾ ಬಂದಿದ್ರ ಅನ್ನೋದು ಎಲ್ಲರ ಆತಂಕಕ್ಕೆ ಕಾರಣ ಆಗ್ತಾ ಇರೋದು. ಯಾವ ಭಯವೂ ಇಲ್ಲದೆ, ಯಾವ ಮಾನವೀಯತೆ ಇಲ್ಲದೆ ಸಂವಿಧಾನವನ್ನ ಗಾಳಿಗೆ ತೂರಿ ರಾಕ್ಷಸಿ ಮನಸ್ಥಿತಿಯನ್ನ ಮೈಗೂಡಿಸಿಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ರು ಇದು ಬಂಗಾಳದಿಂದ ಆಚೆಗೆ ಬರ್ತಾ ಇರ್ಲಿಲ್ಲ ಅಂದ್ರೆ ಅದ್ಯಾವ ಮಟ್ಟದಲ್ಲಿ ಜನರನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿರ್ಬೋದು ಅಂತ ಅಂದಾಜಿಸ್ತಾ ಇದ್ದಾರೆ ಜನ.
ಈಗ ಸೋಷಿಯಲ್ ಮೀಡಿಯಾ ವ್ಯಾಪಕವಾಗಿದೆ. ಯಾವ ಕೃತ್ಯ ನಡೆದ್ರೂ ಕ್ಷಣ ಮಾತ್ರದಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಕ್ರಿಮಿನಲ್ಗಳು ಬೇಗ ಸಿಕ್ಕಿ ಬೀಳೋ ಹಾಗಾಗಿದೆ. ಆ ಕಾರಣಕ್ಕೆ ಈ ವಿಚಾರವೆಲ್ಲ ಬೆಳಕಿಗೆ ಬರ್ತಾ ಇದೆ ಅನ್ನೋದನ್ನ ಅಂದಾಜಿಸಬಹುದು. ಆದ್ರೆ ಇಷ್ಟು ದಿನ ಎಲ್ಲರಲ್ಲೂ ಒಂದು ಅನುಮಾನ ಇತ್ತು, ಅದೇನಂದ್ರೆ ಮಮತಾ ಆಡಳಿತ ಎಷ್ಟು ಕೆಟ್ಟದಾಗಿದ್ರು ಮತ್ತೆ ಮತ್ತೆ ಗೆಲ್ಲೋದು ಹೇಗೆ ಅಂತ. ಈ ಬಿಳಿ ಸೀರೆ ತೆಂಗಿನಕಾಯಿ ಕತೆ ಕೇಳಿದ್ರೆ ಮತ್ತೆ ಯಾರಿಗೂ ಆ ಅನುಮಾನ ಬರೋದಿಲ್ಲ ಅನ್ಸುತ್ತೆ. ಇನ್ನು ಇದೆಲ್ಲವನ್ನ ಹೇಳಿ ಬಹಳ ಸಂತಸದಿಂದ ಇನ್ನೊಂದಿಷ್ಟು ವಿಚಾರವನ್ನ ಹೇಳ್ತಾ ಹೋಗ್ತಾರೆ. ಅದೇನಂದ್ರೆ ಎಸ್ ಐ ಆರ್ ಪ್ರಕ್ರಿಯೆಗೆ ಮಮತಾ ಬ್ಯಾನರ್ಜಿ ಅಕ್ಷರಶಃ ಹೆದರಿ ಹೋಗಿದ್ದಾರೆ ಅಂತ. ಏನು ಮಾಡಬೇಕು ಅಂತ ದಿಕ್ಕೇ ತೋಚದಂತಾಗಿದೆ. ಒಂದು ಕಡೆ ಅಕ್ರಮ ವಲಸಿಗರೆಲ್ಲ ಓಡೋಡಿ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಮತಾ ಬ್ಯಾನರ್ಜಿಯ ಅಸಲಿ ಮುಖ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ನೂರಕ್ಕೆ ನೂರು ಈ ಬಾರಿ ಮಮತಾ ಸೋಲೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಗೊತ್ತಾದ ಬಳಿಕವೂ ಕೆಲವರು ಇದೆಲ್ಲ ರಾಜಕೀಯ, ಬಿಜೆಪಿ ಮಾಡಿಸ್ತಾ ಇರೋದು ಹಾಗೆ ಹೀಗೆ ಅಂತ ರಾಗ ಎಳೆಯಬಹುದು. ಆದ್ರೆ ಎಸ್ I R ನಿಂದ ಮಮತಾ ಯಾವ ಲೆವೆಲ್ಗೆ ಡಿಸ್ಟರ್ಬ್ ಆಗಿದ್ದಾರೆ ಅಂದ್ರೆ ಖುದ್ದು ಅವರೇ ಬಾಯಿ ಬಿಟ್ಟು ಒಪ್ಕೊಂಡಿದ್ದಾರೆ. ತಾವು ಗೆಲ್ತಾ ಇರೋದೇ ಬಾಂಗ್ಲಾ ಜನರ ವೋಟಿಂದ ಅನ್ನೋದನ್ನ ಓಪನ್ ಸ್ಟೇಜ್ ನಲ್ಲಿ ಒಪ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ವಾರ್ನಿಂಗ್ ಕೊಡೋ ಸಲುವಾಗಿ ಒಂದು ವೋಟ್ ಡಿಲೀಟ್ ಆದ್ರೂ ಕೇಂದ್ರ ಸರ್ಕಾರ ಡಿಲೀಟ್ ಆಗುತ್ತೆ ಅಂತ ರೋಷಾವೇಶದಲ್ಲಿ ಹೇಳಿದ್ರು. ಅದರ ಬೆನ್ನಲ್ಲೇ I love Bangladesh, ಯಾಕಂದ್ರೆ ಅವರ ಭಾಷೆ ನಮ್ಮ ಭಾಷೆ ಒಂದೇ ಅಂತ ಹೇಳ್ತಾರೆ. ಈ ಮಾತು ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳುವಷ್ಟು ಭಾರತೀಯರು ದಡ್ರೇನಲ್ಲ ಅನ್ನೋದು ವಾಸ್ತವ. ಇದನ್ನ ಕೇಳಿಸ್ಕೊಂಡ ಜನರು ಹೇಳ್ತಾ ಇರೋದು, ನಿಮಗೆ ಬಾಂಗ್ಲಾದೇಶದ ಮೇಲೆ ಅಷ್ಟು ಲವ್ ಇದ್ರೆ ಅಲ್ಲಿಗೆ ಹೋಗಿ ಅಲ್ಲಿದ್ದವರನ್ನ ಇಲ್ಲಿಗೆ ಕರ್ಕೊಂಡು ಬಂದು ಭಾರತೀಯರಿಗೆ ಯಾಕೆ ಸಮಸ್ಯೆ ಮಾಡ್ತಾ ಇದ್ದೀರಾ ಅಂತ. ಅಲ್ಲದೆ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ಅಬ್ಬರಿಸಿರೋ ಮಮತಾ, ನಾನು ಇಲ್ಲಿ ಇರೋ ತನಕ ಎಸ್ ಐ ಆರ್ ನಡೆಸೋದಕ್ಕೆ ಬಿಡಲ್ಲ, ನಿಮಗೆ ಬಾಂಗ್ಲಾ ಜನರು ಪ್ರಾಬ್ಲಮ್ ಅನ್ನೋ ಹಾಗಿದ್ರೆ ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ ಯಾಕೆ ಎಸ್ ಐ ಆರ್ ಮಾಡ್ತಾ ಇರೋದು ಅಂತಲೂ ಕೇಳಿದ್ದಾರೆ. ಅಲ್ಲಿಗೆ ತಾವು ವೋಟ್ಗಾಗಿ ಬಾಂಗ್ಲಾ ಕ್ರಿಮಿಗಳನ್ನ ಸಾಕ್ತಾ ಇರೋದನ್ನ ಮತ್ತೊಮ್ಮೆ ಒಪ್ಕೊಂಡಿದ್ದಾರೆ. ಇನ್ನು ಎಸ್ ಐ ಆರ್ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಹೊಸದೊಂದು ಅಜೆಂಡಾ ಶುರುವಾಗಿದೆ. ಅದು ಬಿ ಎಲ್ ಒಗಳ ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ, ಆ ಭಯಕ್ಕೆ ಅವರೆಲ್ಲ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು. ಆರಂಭದಲ್ಲಿ ಈ ಕೇಸ್ಗಳನ್ನ ಕೇಳಿ ಅಲ್ಪಾವಧಿಯಲ್ಲಿ ಇದನ್ನ ಮುಗಿಸ್ಬೇಕಲ್ವಾ, ಆದ್ರಿಂದ ಪ್ರೆಷರ್ ಇರ್ಬೋದೇನೋ ಅಂತಲೇ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಈಗ ಸತ್ಯ ಬಿಲದಿಂದ ಆಚೆ ಬರ್ತಾ ಇದೆ. ಬಂಗಾಳದಲ್ಲಿ ಈ ಹಿಂದೆ ಸಂದೇಶ್ ಖಾಲಿ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ಮಮತಾ ಬ್ಯಾನರ್ಜಿ ಆಪ್ತ ಶೇಖ್ ಶಹಜಾನ್ನ ಅಸೋಸಿಯೇಟ್ ಬಿಎಲ್ಒಗಳಿಗೆ ಹೆದರಿಸ್ತಾ ಇರೋದು ಬೆಳಕಿಗೆ ಬಂದಿದೆ. ಯಾರಾದ್ರೂ ಎಸ್ ಐ ಆರ್ ಕೆಲಸ ಮಾಡೋದಕ್ಕೆ ಹೋದ್ರೆ ಮುಗಿಸಿ ಬಿಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾ ಇದ್ದಾನಂತೆ. ಮಮತಾ ಬ್ಯಾನರ್ಜಿಯ ಅತ್ಯಂತ ಆಪ್ತ ಆಗಿರೋ ಈತ ಸಂದೇಶ್ ಕಾಳಿಯಲ್ಲಿ ಟಿಎಂಸಿ ಕಚೇರಿಗೆ ಪ್ರತಿದಿನ ಒಂದೊಂದು ಮನೆಯ ಹೆಣ್ಣು ಮಕ್ಕಳನ್ನ ಕರೆಸಿಕೊಂಡು ಲೈಂಗಿಕ ದೌರ್ಜನ್ಯ ಎಸಗಿದ್ದ. ಇಂಥ ಸಾಧನೆಗೈದ ಮಿತ್ರನನ್ನ ಉಳಿಸೋದಕ್ಕೆ ಮಮತಾ ಬ್ಯಾನರ್ಜಿ ಎಷ್ಟೆಲ್ಲಾ ಕಷ್ಟಪಟ್ಟಿದ್ರು. ಅವನಂತೂ ಜೈಲು ಪಾಲಾದ. ಆದ್ರೆ ಈಗ ಆತನ ಅಸೋಸಿಯೇಟ್ ಅವನಿಗಿಂತ ದೊಡ್ಡ ಕ್ರಿಮಿನಲ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದಹಾಗೆ ಬಿಹಾರದಲ್ಲಿ ಯಾವ ಸಮಸ್ಯೆ ಇಲ್ಲದೆ ಆದ ಈ ಪ್ರಕ್ರಿಯೆ ಈಗ ಕೇವಲ ತಮಿಳುನಾಡು, ಕೇರಳ ಹಾಗೂ ಪಶ್ಚಿಮ ಬಂಗಾಳ ಸೇರಿ ಇಂಡಿ ಒಕ್ಕೂಟದ ರಾಜ್ಯಗಳಲ್ಲಿ ಮಾತ್ರ ಶುರುವಾಗಿರೋದು ಇದರ ಹಿಂದಿನ ರಹಸ್ಯವನ್ನ ಜನರಿಗೆ ಅರ್ಥವಾಗುವಂತೆ ಮಾಡ್ತಾ ಇದೆ. ಕೆಲ ದಿನಗಳ ಹಿಂದೆ ತಮಿಳುನಾಡಿನಲ್ಲಿ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದ ಮಹಿಳೆಯೊಬ್ಬಳು ವರ್ಕ್ ಪ್ರೆಷರ್ ತಾಳಲಾರದೆ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ನಲವತ್ನಾಲ್ಕು ಮಾತ್ರೆ ತಿಂದು ಸೂಸೈಡ್ಗೆ ಯತ್ನಿಸಿ ಚಿಕಿತ್ಸೆ ಪಡೀತಾ ಇದ್ದಾಳೆ ಅನ್ನೋ ಸುದ್ದಿ ಬಂತು.
ವಾಸ್ತವ ಏನಂದ್ರೆ ವರ್ಕ್ ಪ್ರೆಷರ್ ಜಾಸ್ತಿ ಆದ್ರೆ ಕಂಪ್ಲೇಂಟ್ ಮಾಡಿ ಕೆಲಸ ಬಿಡ್ತಾರೆ, ಅದನ್ನ ಬಿಟ್ಟು ಸೂಸೈಡ್ ಮಾಡ್ಕೊಳ್ತಾರೆ ಅನ್ನೋದನ್ನ ನಂಬುವಷ್ಟು ಮೂರ್ಖರು ಈಗಿನ ಕಾಲದಲ್ಲಿ ಇದ್ದಾರಾ ಗೊತ್ತಿಲ್ಲ. ಅತ್ತ ಜಾರ್ಖಂಡ್ನಲ್ಲಿ ಸಚಿವರೊಬ್ಬರು ಎಸ್ಐಆರ್ ಮಾಡೋದಕ್ಕೆ ಯಾರಾದ್ರೂ ಬಿಎಲ್ಒಗಳು ಬಂದ್ರೆ ಅವರನ್ನ ಕೂಡಿ ಹಾಕಿ ಅಂತ ಹೇಳಿದ್ದು ಕೂಡ ವರದಿಯಾಗಿತ್ತು. ಅಲ್ಲಿಗೆ ಈ ಬಿಎಲ್ಒ ಅಸ್ತ್ರ ಆಲ್ಮೋಸ್ಟ್ ಫೇಲ್ ಆದಂತೆ ಕಾಣಿಸ್ತಾ ಇದೆ. ಇನ್ನು ಮತ್ತೆ ವಾಪಸ್ ಬಂಗಾಳಕ್ಕೆ ಬರೋದಾದ್ರೆ ಮಮತಾ ಬ್ಯಾನರ್ಜಿಗೆ ಮುಂದಿನ ದಾರಿ ಏನು ಅನ್ನೋದು. ಎಸ್ಐಆರ್ ಪ್ರಕ್ರಿಯೆ ದೀದಿಗೆ ಚೆಕ್ಮೇಟ್ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಮಮತಾ ಬ್ಯಾನರ್ಜಿ ಕಾನೂನಾತ್ಮಕವಾಗಿ ಸಮಸ್ಯೆಯನ್ನ ಎದುರಿಸ್ತಾರೆ ಅನ್ನೋದನ್ನ ಯಾರು ಕೂಡ ನಂಬಲ್ಲ. ಯಾಕಂದ್ರೆ ಅವರ ಟ್ರ್ಯಾಕ್ ರೆಕಾರ್ಡ್ ಆಗಿದೆ. ಒಂದು ವೇಳೆ ಕೋರ್ಟ್ ಮೊರೆ ಹೋದ್ರೂ ಈ ಹಿಂದೆ ರಾಹುಲ್ಗೆ ಏನಾಯ್ತೋ ಅದೇ ಆಗುತ್ತೆ. ಯಾಕಂದ್ರೆ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಯಾವ ಸಮಸ್ಯೆ ಇಲ್ಲ ಅನ್ನೋದು ಮನುಷ್ಯರಿಗೆ ಅರ್ಥವಾಗಿದೆ. ಇದನ್ನ ಬಿಟ್ಟು ವಾಮ ಮಾರ್ಗದ ಕಡೆ ಯೋಚನೆ ಮಾಡೋದಾದ್ರೆ, ಆದ್ರೆ ಈ ಬಾರಿ ಅಮಾಯಕರ ಜೀವಕ್ಕೆ ಸಮಸ್ಯೆ ಆದ್ರೆ, ಅದು ಎಸ್ಐಆರ್ ವಿಚಾರದಲ್ಲಿ ಸಮಸ್ಯೆ ಶುರುವಾದ್ರೆ ಮಮತಾ ರಾಜಕೀಯಕ್ಕೆ ಫುಲ್ ಸ್ಟಾಪ್ ಬೀಳೋದು ಗ್ಯಾರಂಟಿ. ಆದ್ರಿಂದ ನಕಲಿ ವೋಟ್ಗಳಿಂದ ಅಲ್ಲ, ಜನಬಲದಿಂದಲೇ ಮಮತಾ ಗೆಲ್ತಾ ಬಂದಿರೋದೇ ಅನ್ನೋದೇ ನಿಜವಾದ್ರೆ ಯಾವ ನಕಾರಾತ್ಮಕ ತಂತ್ರ ಮಾಡದೆ ಶಿಸ್ತಲ್ಲಿ ಚುನಾವಣೆಯಲ್ಲಿ ಭಾಗಿಯಾಗಬೇಕು, ಬೇರೆ ದಾರಿ ಇಲ್ಲ. ಒಂದು ವೇಳೆ ಎಸ್ಐಆರ್ ನಡೆಸಿದ ಬಳಿಕವೂ ಮಮತಾಗೆ ಗೆಲುವಾಯ್ತು ಅಂದ್ರೆ ಮತ್ತೆ ಯಾರೂ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜನರೇ ಅವರನ್ನ ಆಯ್ಕೆ ಮಾಡ್ತಾ ಇರೋದಕ್ಕೆ ಉತ್ತರ ಸಿಕ್ಕಂತಾಗುತ್ತೆ. ಬಿಜೆಪಿಗೂ ಮುಖಭಂಗ ಆಗುತ್ತೆ, ಎಲ್ಲರೂ ಬಾಯಿ ಮುಚ್ಕೊಳ್ತಾರೆ. ಆದ್ರೆ ಮಮತಾ ರಾಗ ತೆಗಿತಾ ಇರೋದನ್ನ ನೋಡಿದ್ರೆ ಅಂತ ಒಂದು ಸಂದರ್ಭ ಬರೋದು ಕನಸಿನ ಮಾತಿನಂತಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.